अच्छा है, इडली सांभर अच्छा है। ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ದಲಿತ ವಿರೋಧಿ ಗೋಕಾಕ್ ಡಿಎಸ್ಪಿಗೆ, ದಲಿತ ವಿರೋಧಿ ಗೋಕಾಕ್ ಡಿವೈಎಸ್ಪಿಗೆ ಏನೇ ಬರಲಿ, ಏನೇ ಬರಲಿ, ಜೈಲಿಗೆ ಹಾಕರೆ, ಜೈಲಿಗೆ ಹಾಕರೆ, ಯಾಕೆ ಬರಲಿ, ಯಾಕೆ ಬರಲಿ, ಬಂದೂಕು ಬರಲಿ, ಬಂದೂಕು ಬರಲಿ, ಜೈಲಿಗೆ ಹಾಕರೆ, ಜೈಲಿಗೆ ಹಾಕರೆ, ಬೇಕೇ ಬೇಕು, ಬೇಕೇ ಬೇಕು. ತಕ್ಷಣ ರಾಜೀನಾಮೆ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನದಲ್ಲಿ ನಾವು ಇಲ್ಲಿ ಸೇರಿರುವಂತ ಎಲ್ಲಾ ನನ್ನ ದಲಿತ ಸಂಘಟನೆದವರು ಉಗ್ರವಾದ ಹೋರಾಟ ಮಾಡಬೇಕಾದಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಿಮಗೆ. ಅದೇ ರೀತಿಯಾಗಿ ಏನು ರಾಯಬಾಗ್ ತಾಲೂಕಿನ ನಿರ್ಜಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಗಣಿ ಬಳಸುವಂತ ಕೆಲಸ ಕಿಡಿಗೇಡಿಗಳು ಮಾಡಿದ್ದಾರೆ. ಆತನನ್ನ ಕೂಡಲೇ ಬಂಧಿಸಬೇಕಂತೇಳಿ ರಾಯಬಾಗ್ ಸಿಪಿಐ ಸಾಹೇಬರಲ್ಲಿ ವಿನಂತಿ ಮಾಡ್ಕೊತಾ ಇದ್ವಿ.
ಕಾಗವಾಡ ಗ್ರಾಮದಲ್ಲಿರ್ತಕ್ಕಂಥ ಒಂದು ಚಹಾದ ಅಂಗಡಿಯಲ್ಲಿ ಕೆಲಸ ಮಾಡುವಂತ ಯುವಕ, ದಲಿತ ಯುವಕ, ಪ್ರಜ್ವಲ್ ದೊಡ್ಡಣ್ಣರೆಂಬುದಾಗಿ. ಅವನ ಮೇಲೆ ಕೇವಲ ಈ ಸಿಗರೇಟ್ ನೆಪ ಮಾಡಿಕೊಂಡು ಮಾರಣಾಂತಿಕವಾದಂತ ಹಲ್ಲೆ ಮಾಡ್ತಾರಪ್ಪ ಅಂತಂದ್ರೆ ಅದು ಖಂಡನೀಯವಾದಂಥದ್ದು. ಅದು ಹಲ್ಲೆ ಮಾಡಿದವರು ಯಾರಪ್ಪ ಅಂತಂದ್ರೆ ಆ ಗ್ರಾಮದ ಉಪಾಧ್ಯಕ್ಷರು, ಇನ್ನೊಬ್ಬ ಅವ್ರ ಸಹಚರರು.
ತಕ್ಷಣ ರಾಜೀನಾಮೆ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನದಲ್ಲಿ ನಾವು ಇಲ್ಲಿ ಸೇರಿರುವಂತ ಎಲ್ಲಾ ನಮ್ಮ ದಲಿತ ಸಂಘಟನೆದವರು ಉಗ್ರವಾದ ಹೋರಾಟ ಮಾಡಬೇಕಾದಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಿಮಗೆ. ಅದೇ ರೀತಿಯಾಗಿ ಏನು ರಾಯಬಾಗ್ ತಾಲೂಕಿನ ನಿಲ್ಸಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಗಣಿ ಬೆಳೆಸುವಂತ ಕೆಲಸ ಕಿಡಿಗೇಡಿಗಳು ಮಾಡಿದ್ದಾರೆ. ಆತನನ್ನ ಕೂಡಲೇ ಬಂಧಿಸಬೇಕಂತೇಳಿ ರಾಯಬಾಗ್ ಸಿ ಪಿ I ಸಾಹೇಬರಲ್ಲಿ ವಿನಂತಿ ಮಾಡ್ಕೊತಾ ಇದ್ವಿ.